ಹಾಯ್ ಎಲ್ಲರಿಗೂ Namma Mane kanasu ಚಾನಲ್ಗೆ ಸ್ವಾಗತ. ಇವತ್ತು ನಾವು ಪ್ರಾನ್ಸ್ ಕರಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ ಸಾಕು. ಇದು ಸೈಡ್ ಡಿಶಾಗಿ ಕೂಡ ನಾವು ಯೂಸ್ ಮಾಡ್ಕೋಬೋದು. ಮೀನಲ್ವಾ, ಸೊ ಅದಕ್ಕಾಗಿ ಸ್ವಲ್ಪ ನಿಂಬೆ ಹುಳಿ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ, ಮತ್ತು ಇದಕ್ಕೆ ಪ್ರಾನ್ಸ್ ನಾವು ಚೆನ್ನಾಗಿ ತೊಳೆದಿಟ್ಕೊಂಡಿರೋಂಥ ಪ್ರಾನ್ಸ್ನ ತಗೋಬೇಕು. ಅದನ್ನೆಲ್ಲ ಹಾಕಿ ಇದಕ್ಕೆ ಚೆನ್ನಾಗಿ ಬೈಂಡ್ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕಿದ್ದೀನಿ ನೋಡಿ. ಈಗ ನಾನು ತೊಳೆದಿಟ್ಟಿರೋ ಪ್ರಾನ್ಸ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಬೈಂಡ್ ಮಾಡಿಬಿಟ್ಟು ಕಲಸಿಟ್ಬಿಡ್ಬೇಕು. ಪ್ರಾನ್ಸ್ ತುಂಬ ಒಳ್ಳೆಯದು, ಯಾಕಂದರೆ ಕೈ ಕಾಲು ನೋವು ಅದಕ್ಕೆಲ್ಲದಕ್ಕೂ ಮೀನು ಅಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ವ. ಆಯಿಲ್ ಅದರಲ್ಲಿ ಬರೋವಂಥದ್ದು ಮೀನು ಎಣ್ಣೆನೇ ನಾವು ಕೈ ಕಾಲಿಗೆಲ್ಲ ಉಜ್ಕೊಂಡ್ರೆ ಕಾಲು ನೋವು ಅದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ದೇಹಕ್ಕೆ ತಗೊಳ್ಳೋದ್ರಿಂದನೇ ತುಂಬ ಯೂಸ್ ಆಗತ್ತೆ. ಹಾಗಾಗಿ ನಾನಿವತ್ತು ಪ್ರಾನ್ಸ್ದು ಮಾಡ್ತಾ ಇರೋದು. ಈಗ ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಒಂದು ಸ್ವಲ್ಪ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಈರುಳ್ಳಿ ಹಾಕ್ಕೊಳ್ಳೋಣ. ಇದು ನೀವು ಕರಿ ಥರನೂ ಯೂಸ್ ಮಾಡ್ಕೋಬೋದು, ಬೇಕಾದರೆ ಒಂಥರ ಪಲ್ಯ ಥರ ಸೈಡ್ ಕೂಡ ಹಾಕ್ಕೊಳ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಈಗ ಒಂದು ಸ್ವಲ್ಪ ಗಾರ್ಲಿಕ್ಕು ಮತ್ತು ಶುಂಠಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥದ್ದು ಇದು ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಈಗ ಈರುಳ್ಳಿ ಹಾಕ್ಕೊಳ್ಳೋಣ ಇದಕ್ಕೆ. ನನಗಂತೂ ಈ ನಡುವೆ ಕಾಲು ನೋವು ಜಾಸ್ತಿ ಆಗೋಗ್ಬಿಟ್ಟಿದೆ. ನಾನು ನನ್ನ ಮೀನೇ ತಿಂತಾ ಇರಲಿಲ್ಲ ಹೇಳಬೇಕು ಅಂತಂದರೆ. ಈ ಪ್ರಾನ್ಸ್ ಅದಕ್ಕೆ ನಮ್ಮನೆಯವರು ಅದನ್ನು ನೀನು ಮೀನು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಈ ಪ್ರಾನ್ಸ್ ತೊಗೊಂಬಂದಿದ್ದಾರೆ, ಇದೊಂದು ಸ್ವಲ್ಪ ತಿನ್ಬೋದು ಅಂತ ಹೇಳಿ. ಅದಕ್ಕೆ ನೋಡ್ತಾ ಇದ್ದೀನಿ, ನೋಡೋಣ. ಅಂದರೂ ಮೀನು ಅಂದರೆ ಅಷ್ಟೊಂದು ಆಗಲ್ಲ ನನಗೆ. ಚಿಕನ್ ಮಟನ್ ಅದೊಂದು ಸ್ವಲ್ಪ ತಗೊಳ್ತಿದ್ದೆ ಅಷ್ಟೇ ನಾನು. ಈ ಡಾಕ್ಟರ್ ಎಲ್ಲ ಹೇಳಿರೋದಕ್ಕೋಸ್ಕರ ನಾನು ಮೀನು ರೆಸಿಪಿ ಇವತ್ತು ಫಿಶ್ ರೆಸಿಪಿನ ನಾನು ಮಾಡ್ಕೊಂಡು ತಗೋ ತಿನ್ನೋಣ ಅಂತ ಹೇಳ್ಬಿಟ್ಟು ಕೈ ಕಾಲೆಲ್ಲ ನೋವು ಕಡಿಮೆ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈಗಿದು ಫ್ರೈ ಆಗಿದೆ ನೋಡಿ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ, ಸ್ವಲ್ಪ ಪೆಪ್ಪರ್ ಪೌಡ್ರು ಮತ್ತು ಜ ಜೀರಾ ಪೌಡರ್, ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ನಾನು. ಅಲ್ಲಿ ಒಂದು ಸ್ವಲ್ಪ ಬೈಂಡಿಂಗ್ ಮಾತ್ರ ಸ್ವಲ್ಪ ಹಾಕಿದ್ದೆ ಅಷ್ಟೇ ನಾನು ಪ್ರಾನ್ಸ್ಗೆ. ಈಗ ಇಲ್ಲಿ ಎಲ್ಲ ಅದು ಬೇಯಬೇಕಲ್ವಾ, ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಉಪ್ಪು ಅದಕ್ಕೆಲ್ಲ ಟೇಸ್ಟಿಗೆ ತಕ್ಕಂತೆ ಹಾಕೋಬೇಕು. ಪ್ರಾನ್ಸ್ ಏನು ಬೇಗ ಬೆಂದೋಗ್ಬಿಡತ್ತೆ, ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟೊತ್ತಿಗೆ ಇದು ಆಗೋಗ್ಬಿಡುತ್ತೆ. ಜಾಸ್ತಿ ನಾವು ಚೆನ್ನಾಗಿ ಗಟ್ಟಿಯಾಗೇ ಇರಬೇಕು, ಪಲ್ಯದ ಥರ ಯೂಸ್ ಮಾಡ್ಕೋಬೇಕಂತಂದರೆ ಏನು ನೀರೆಲ್ಲ ಹಾಕೋದೆಲ್ಲ ಏನು ಬೇಡ, ಹಂಗೆ ಫ್ರೈ ಮಾಡ್ಕೋಬೇಕು. ಬಟ್ ಒಂದು ಸ್ವಲ್ಪ ಕರಿ ಥರ ಟೈಪಲ್ಲಿ ಇರಲಿ ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ ಇವಾಗ ಇದು ಅದರಲ್ಲೆಲ್ಲ ನೀರು ಬಿಟ್ಕೊಂಡಿದೆ. ನಾನೇನು ಇದಕ್ಕೆ ನೀರೆಲ್ಲ ಹಾಕೋಕ್ಕೆ ಹೋಗಿಲ್ಲ, ಯಾಕಂದರೆ ನಾನು ಮೊದಲೇ ಸಾಂಬಾರು ನಾನು ಹೇಳಿದ್ನಲ್ಲ ನನಗೆ ಫಿಶ್ ಅಂದರೆ ಇಷ್ಟ ಆಗಲ್ಲ ಅಂಥೇಳಿ. ಹಾಗಾಗಿ ಏನೋ ಸೈಡ್ ಡಿಶ್ ಆಗಿ ಸ್ವಲ್ಪ ತಿನ್ನೋಣ ಅಂತ ಹೇಳಿ ಮಾಡ್ಕೊಳ್ತಿರೋದು.
ಹಾಗಾಗಿ ನಾನು ನೀರೆಲ್ಲ ಏನೂ ಹಾಕಿಲ್ಲ, ಅದರಲ್ಲೇ ಇದಾಗಿದೆ. ನೋಡಿ ಈಗ ಪ್ರಾನ್ಸ್ ರೆಡಿಯಾಗಿದೆ, ಟೇಸ್ಟಿಯಾಗಿ ಕೂಡ ಇದೆ. ಇದು ರೆಡಿಯಾಗಿದೆ. ನೋಡೋಣ ಕಾಲು ನೋವೆಲ್ಲ ಎಷ್ಟು ಕಡಿಮೆ ಆಗುತ್ತೆ ಅಂತ ಹೇಳಿ. Okay guys, thanks for watching, thank you, bye.